ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dharmasthala ಕೇಸ್ನಲ್ಲಿ ಅನುಚೇತ್ ಅವರು ಎಸ್ ಐ ಟಿ ತಂಡದಲ್ಲಿ ನಾನು ಇರೋದಿಲ್ಲ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಅನ್ನುವಂತಹ ಸುದ್ದಿಗಳು ಬರ್ತಾ ಇವೆ. ಆ ಸುದ್ದಿಗಳ ಬೆನ್ನಲ್ಲೇ ಸರ್ಕಾರ ಅವರ ಮನಸ್ಸನ್ನು ಒಲಿಸಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಅನುಚೇತ್ ಅವರು ಆ ಒಂದು ಕೇಸ್ನಿಂದ ಹಿಂದೆ ಸರಿಯೋದಕ್ಕೆ ಯಾಕೆ ಇಷ್ಟಪಟ್ಟರು ಮತ್ತು ಅನುಚೇತ್ ಅವರು ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿಯೂ ಕೂಡ ಅವರು ಇದ್ರು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dharmasthala ಕೇಸ್ನಲ್ಲಿ ಈಗ ಹೊಸ ಆಯಾಮವೊಂದು ತೆರೆದುಕೊಳ್ತಾ ಇದೆ. ಯಾವಾಗ ಆ ಅನಾಮಧೇಯ ವ್ಯಕ್ತಿ ಬಂದು ನೂರಾರು ಶವಗಳನ್ನು ನಾನು Dharmasthala ದಲ್ಲಿ ಹೂತಿಟ್ಟಿದ್ದೇನೆ ಅನ್ನುವಂತಹ ಮಾತನ್ನ ಹೇಳ್ತಾನಲ್ಲ, ಆಗಿನಿಂದಲೇ ಈ ಒಂದು ಪ್ರಕರಣಕ್ಕೆ ಬೇರೆ ಬೇರೆ ಆಯಾಮಗಳು ಕೂಡ ಸೃಷ್ಟಿಯಾಗಿವೆ. ಈಗ ಹೊಸದೊಂದು ಆಯಾಮ ಹುಟ್ಟಿಕೊಂಡಿದೆ. ಆ ಹೊಸದೊಂದು ಆಯಾಮದಲ್ಲಿ ಏನಿದೆಯಲ್ಲ, ಯಾರು ಆರೋಪಿತರು ಅಂತ ಹೇಳ್ತಾ ಇದ್ದಾರಲ್ಲ ಅವರೇ ಆ ವ್ಯಕ್ತಿಯನ್ನ ಕಳುಹಿಸಿದ್ದಾರೆ ಅನ್ನುವಂತಹ ಒಂದು ಆಯಾಮವೂ ಕೂಡ ಸೃಷ್ಟಿಯಾಗಿದೆ. ಹಾಗಾದರೆ Dharmasthala ಕೇಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಪ್ರಮುಖ ಬೆಳವಣಿಗೆಗಳ ಆಗಿವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮಗೆ ಇಂಚಿಂಚಾಗಿ ಇಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅನುಚೇತ್ ಅವರು, ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡ್ತು. ಎಸ್ ಐ ಟಿಯನ್ನು ರಚನೆ ಮಾಡಿದಾಗ ಅಲ್ಲಿ ನಾಲ್ಕು ಜನ ಆಫೀಸರ್ಸ್ಗಳಿದ್ರು. ಆ ನಾಲ್ಕು ಜನ ದಕ್ಷ ಮತ್ತು ಖಡಕ್ ಆಫೀಸರ್ಗಳು ಈ ಒಂದು ಕೇಸನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂತಹ ಒಂದಷ್ಟು ಭರವಸೆ ಸೌಜನ್ಯ ಹೋರಾಟಗಾರರಿಗೂ ಕೂಡ ಸಿಕ್ತು. ಆದರೆ ಇದ್ದಕ್ಕಿದ್ದ ಹಾಗೆ ನಾನು ಈ ಕೇಸ್ನಲ್ಲಿ ಇರೋದಿಲ್ಲ ಅಂತ ಅನುಚೇತ್ I P S ಅವರು ಹೇಳಿಕೊಂಡು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಅನ್ನುವಂತಹ ಒಂದು ಸುದ್ದಿ ಬಂತು. ಇದು ಒಂದಷ್ಟು ಜನರಿಗೆ ಬಹಳ ಆಘಾತಕಾರಿಯಾಗಿತ್ತು. ಯಾಕೆ ಅಂದರೆ ಗೆಳೆಯರೆ, ಅನುಚೇತ್ ಅವರು ನಾನು ಈ ಕೇಸ್ನಲ್ಲಿ ಇರೋದಿಲ್ಲ ಅಂತ ಹೇಳೋದಕ್ಕೂ ಕೂಡ ಅವರು ಒಂದು ಕಾರಣವನ್ನು ಕೊಟ್ಟರು. ಏನು ಆ ಕಾರಣ ಅಂದರೆ, ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಹೊಸದೊಂದು ಟ್ವಿಸ್ಟನ್ನು ಕೊಟ್ಟವರೇ ಅನುಚೇತ್ ಅವರು. ಇಂತಹ ಒಬ್ಬ ದಕ್ಷ ಆಫೀಸರ್ನಿಂದಾಗಿಯೇ ಇವತ್ತು ಸೌಜನ್ಯ ಪ್ರಕರಣ ಇವತ್ತಿಗೂ ಕೂಡ ಜೀವಂತವಾಗಿರೋದು. ಹೌದು ಗೆಳೆಯರೆ, ಸೌಜನ್ಯ ಪ್ರಕರಣ ಏನಾಯ್ತಲ್ಲ, ಆ ಸಮಯದಲ್ಲಿ ಅನುಚೇತ್ ಅವರು ಪುತ್ತೂರು ವಿಭಾಗದ ಎ ಎಸ್ ಪಿ ಅವರಾಗಿದ್ದರು. ಆ ಸಮಯದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಇವರು ಕೂಡ ತನಿಖಾ ತಂಡದಲ್ಲಿ ಭಾಗಿಯಾಗಿದ್ದರು. ತನಿಖಾ ತಂಡದಲ್ಲಿ ಭಾಗಿಯಾಗಿದ್ದ ಇವರು ಸೌಜನ್ಯ ಪ್ರಕರಣ ಇದೆಯಲ್ಲ, ಇದೊಂದು ಗ್ಯಾಂಗ್ ರೇಪ್ ಆಗಿರೋದು ಅನ್ನುವಂತಹ ಸೂಕ್ಷ್ಮವನ್ನು ತೆರೆದಿಟ್ಟಿದ್ದು ಕೂಡ ಇವರೇ. ಅವರು ಒಂದು ವೇಳೆ ಆ ರೀತಿಯಾಗಿ ಏನಾದರೂ ಮಾಡದೇ ಇದ್ದಿದ್ದರೆ ಇವತ್ತು ಆ ಪ್ರಕರಣ ಜೀವಂತವಾಗಿ ಇರ್ತಾ ಇರಲಿಲ್ಲ. ಅಲ್ಲಿದ್ದಂತಹ ಕೆಲವು ಆಫೀಸರ್ಸ್ಗಳು ಸೌಜನ್ಯ ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಎಲ್ಲ ರೀತಿಯಾಗಿರುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ರು.
ಆದರೆ ಅನುಚೇತ್ ಅವರು ಯಾರ ಒಂದು ಮುಲಾಜಿಗೂ ಕೂಡ ಬಗ್ಗಲಿಲ್ಲ, ಯಾರಿಗೂ ಕೂಡ ಅವರು ಹೆದರ್ಕೊಳ್ಳಿಲ್ಲ. ಇಲ್ಲ, ಇದೊಂದು ಗ್ಯಾಂಗ್ ರೇಪ್ ಪ್ರಕರಣ ಅನ್ನುವಂತಹ ಸತ್ಯವನ್ನ ಅವತ್ತು ತೋರಿಸಿಕೊಟ್ಟಿದ್ದು ಅನುಚೇತ್ ಅವರು. ಹಾಗೆ ತೋರಿಸಿಕೊಟ್ಟ ಕೆಲವೇ ಕೆಲವು ತಿಂಗಳುಗಳಲ್ಲಿ ಅನುಚೇತ್ ಅವರು ಟ್ರಾನ್ಸ್ಫರ್ ಆಗ್ತಾರೆ. ಅನುಚೇತ್ ಅವರು ಟ್ರಾನ್ಸ್ಫರ್ ಆದ ಮೇಲೆ ಆನಂತರ ಏನೆಲ್ಲ ಬೆಳವಣಿಗೆಗಳು ಆದವು, ಆನಂತರ ತನಿಖೆ ಯಾವ ರೀತಿಯಾಗಿ ದಿಕ್ಕು ತಪ್ಪಿತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಚೆನ್ನಾಗಿಯೇ ಗೊತ್ತಿದೆ. ಆಗ ಕೈ ಬಿಟ್ಟಂತಹ ಪ್ರಕರಣ ಮತ್ತೆ ಈಗ ಅನುಚೇತ್ ಅವರಿಗೆ ಸಿಕ್ಕಿದೆ. ಆದರೆ ಅನುಚೇತ್ ಅವರು ಈ ಒಂದು ತನಿಖೆಯಿಂದ ನಾನು ಹಿಂದೆ ಸರಿತೀನಿ ಅಂತ ಹೇಳುವುದಕ್ಕೂ ಕೂಡ ಕಾರಣ ಇದೆ. ಏನು ಅಂದರೆ, ಆ ಸಮಯದಲ್ಲಿ ಅನುಚೇತ್ ಅವರೇ ತಪ್ಪು ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರ ಮತ್ತು ಸೌಜನ್ಯ ಪ್ರಕರಣ ತನಿಖೆಯಿಂದ ದಾರಿ ತಪ್ಪಿದೆ ಅನ್ನುವಂತಹ ಮಾತುಗಳು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಆ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಅಧಿಕಾರಿಯೇ ಮತ್ತೆ ಆ ಪ್ರಕರಣವನ್ನು ಕೈಗೆತ್ತಿಕೊಂಡ್ರೆ ಮತ್ತೆ ಏನೆಲ್ಲ ಆಗಬಹುದು ಅನ್ನುವಂತಹ ಒಂದು ಕಾರಣದಿಂದಾಗಿ ಅನುಚೇತ್ ಅವರು ಹಿಂದೆ ಸರಿದಿದ್ದಾರೆ. ಆದರೆ ಗೆಳೆಯರೆ, ಇಲ್ಲಿ ಅನುಚೇತ್ ಅವರೇ ಸೌಜನ್ಯ ಪ್ರಕರಣಕ್ಕೆ ಹೊಸದಾಗಿರುವಂತಹ ಒಂದು ತಿರುವನ್ನು ತಂದುಕೊಟ್ಟಂಥವರು. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಅನುಚೇತ್ ಅವರು ಇರಲೇಬೇಕು ಅನ್ನೋದು ಎಲ್ಲರ ಒಂದು ಒತ್ತಾಯ ಆಗಿದೆ. ಯಾಕೆ ಅಂದರೆ ಆ ಸಮಯದಲ್ಲಿ ಏನಾದರೂ ಅನುಚೇತ್ ಅವರು ಅದು ಒಂದು ಸಾಮೂಹಿಕ ಅತ್ಯಾಚಾರ ಅನ್ನುವಂತಹ ಆ ವಿಚಾರವನ್ನ, ಆ ಆಯಾಮವನ್ನ ತೆರೆದಿಟ್ಟಿದ್ದಿಲ್ಲ ಅಂದಿದ್ರೆ ಇವತ್ತು ಆ ಪ್ರಕರಣ ಜೀವಂತವಾಗಿರ್ತಾ ಇರಲಿಲ್ಲ. ಹಾಗಾಗಿ ಎಸ್ ಐ ಟಿಯಲ್ಲಿ ಅನುಚೇತ್ ಅವರು ಮುಂದುವರಿಯಲೇಬೇಕು. ಈಗ ಆಗಿರುವಂತಹ ಪ್ರಮುಖ ಬೆಳವಣಿಗೆ ಏನು ಅಂದರೆ, ಹೊಸದಾಗಿರುವಂತಹ ಆಯಾಮ ತೆರೆದಿಟ್ಕೊಳ್ತಾ ಇದೆ. ಈ ಆಯಾಮವನ್ನು ತೆರೆದಿಟ್ಟಿದ್ದು ಬೇರೆ ಯಾರೂ ಅಲ್ಲ, ಮೈಸೂರಿನ ಒಡನಾಡಿ ಸಂಸ್ಥೆಯವರು. ಮೈಸೂರಿನ ಒಡನಾಡಿ ಸಂಸ್ಥೆಯ ಕೆಲಸದ ಬಗ್ಗೆ ನಿಮಗೆ ಗೊತ್ತಿದೆ. ಈ ಮುರುಘಾ ಶಿವಮೂರ್ತಿಯನ್ನ ಜೈಲಿಗೆ ಕಳುಹಿಸುವಲ್ಲಿ ಈ ಸಂಸ್ಥೆಯ ಪಾತ್ರವೂ ಕೂಡ ಬಹಳ ದೊಡ್ಡದಿದೆ. ಸೊ ಹಾಗಾಗಿ ಈ ಸಂಸ್ಥೆ ಈಗ ಹೊಸದೊಂದು ಆಯಾಮವನ್ನು ತೆರೆದಿಟ್ಟಿದೆ. ಈ ಆಯಾಮವನ್ನು ನಾವು ಲಾಜಿಕಲ್ ಆಗಿ ನೋಡೋದಾದರೆ ಇದನ್ನು ನಾವು ತಳ್ಳಿ ಹಾಕುವಂತಿಲ್ಲ. ಏನು ಆ ಹೊಸ ಆಯಾಮ ಅಂತ ಅಂದರೆ, ಯಾರನ್ನ ಇಲ್ಲಿ ಆರೋಪಿತರು ಅಂತ ಈಗ ಒಂದಷ್ಟು ಜನಗಳು ಹೇಳ್ತಾ ಇದ್ದಾರಲ್ಲ, ಅವರೇ ಈ ವ್ಯಕ್ತಿಯನ್ನ ಕಳುಹಿಸಿರಬಹುದು ಅನ್ನುವಂತಹ ಒಂದು ಆಯಾಮವನ್ನು ತೆರೆದಿಟ್ಟಿದ್ದಾರೆ. ಯಾಕೆಂದರೆ ಪದೇ ಪದೇ Dharmasthala ದ ವಿಚಾರವಾಗಿ ಈ ರೀತಿಯಾಗಿರುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಇವರೇ ಒಂದು ಸಾಕ್ಷಿಯನ್ನ ಸೃಷ್ಟಿ ಮಾಡಿ ಅಲ್ಲಿ ಆ ತರಹದ ಯಾವುದೂ ಕೂಡ ಆಗಿಲ್ಲ, ಆ ಎಲ್ಲ ಹೆಣಗಳನ್ನು ಎಕ್ಸವೇಷನ್ ಮಾಡಿದ್ರೂ ಕೂಡ, ಆ ಎಲ್ಲ ಹೆಣಗಳನ್ನು ಹೊರಗಡೆ ತೆಗೆದ್ರೂ ಕೂಡ ಅಲ್ಲಿ ಯಾವುದೇ ಸಾಕ್ಷಿ ಪತ್ತೆ ಆಗಿಲ್ಲ. ಈ ವ್ಯಕ್ತಿ ಹೇಳ್ತಾ ಇರುವಂತಹ ಯಾವ ಸಾಕ್ಷಿ ಪತ್ತೆ ಆಗಿಲ್ಲ ಅಂದರೆ ಇಡೀ ಕೇಸು ಒಂದೇ ಸಮಯಕ್ಕೆ ಕೊಲ್ಯಾಪ್ಸ್ ಆಗಿಬಿಡುತ್ತೆ, ಅಲ್ಲಿರುವಂತಹ ಎಲ್ಲ ಕೇಸ್ಗಳು ಕೂಡ ಕೊಲ್ಯಾಪ್ಸ್ ಆಗುತ್ತೆ. ಸೊ ಹಾಗಾಗಿ ಆ ಸಾಕ್ಷಿಯನ್ನು ಸರಿಯಾದ ರೀತಿಯಾಗಿ ವಿಚಾರಣೆ ಮಾಡಬೇಕು ಅಂತ ಒಡನಾಡಿ ಸಂಸ್ಥೆಯವರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಇಲ್ಲಿ ಬೇರೆ ಬೇರೆ ಆಯಾಮಗಳು ಎಲ್ಲವೂ ಕೂಡ ಹುಟ್ಟುತ್ತಾ ಇದೆ. ಈಗ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಶುರು ಮಾಡಿದ್ದಾರೆ. ಮೊದಲಿಗೆ ಆ ವ್ಯಕ್ತಿಯನ್ನ ಕರೆದುಕೊಂಡು ಹೋಗ್ತಾರೆ. ಆ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿ ನಾನು ಹೂತಿಟ್ಟಿರುವಂತಹ ಶವಗಳು ಅಂತ ಅವನೇನು ಹೇಳಿದಾನಲ್ಲ, ಸೊ ಅದೆಲ್ಲವನ್ನ ಹೊರಗಡೆ ತೆಗೆಸ್ತಾರೆ. ಹೊರಗಡೆ ತೆಗೆಸಿದ ನಂತರ ಎಫ್ ಎಸ್ ಎಲ್ ತನಿಖೆ ಆಗುತ್ತೆ. ಆದರೆ ಗೆಳೆಯರೆ, ಇಲ್ಲಿ ಒಂದು ಪ್ರಮುಖವಾದಂತಹ ವಿಚಾರವನ್ನು ನಾವು ಗಮನಿಸಬೇಕಾಗಿದ್ದು ಏನು ಅಂದರೆ, ಇಪ್ಪತ್ತು ಮೂವತ್ತು ವರ್ಷಗಳ ಹಳೆಯ ಪ್ರಕರಣಗಳಿವು. ಈ ಒಂದು ಮೂಳೆಗಳನ್ನು ಇಟ್ಕೊಂಡು ಪ್ರಮುಖವಾದಂತಹ ಸಾಕ್ಷಿಗಳನ್ನು ನಾವು ಇಲ್ಲಿ ನೋಡೋದಕ್ಕಾಗೋದಿಲ್ಲ. ಯಾಕೆಂದರೆ ಈ ಒಂದು ಮೂಳೆಗಳಿಂದ ಗೊತ್ತಾಗೋದೇನು ಅಂದರೆ, ಎಫ್ ಎಸ್ ಎಲ್ನ ತಜ್ಞರು ಹೇಳ್ತಾ ಇರೋದು, ಏನಾದರೂ ಬಲವಾಗಿರುವಂತಹ ಮೂಳೆಗೆ ಪೆಟ್ಟಾಗಿದ್ದರೆ ಮತ್ತು ಆ ಮೂಳೆಗಳೇನಾದರೂ ಮುರಿದಿದ್ರೆ ಅಥವಾ ಯಾವುದಾದರೂ ಹರಿತವಾದಂತಹ ಆಯುಧದಿಂದ ಮೂಳೆಗೆ ಪೆಟ್ಟಾಗಿ ಆ ವ್ಯಕ್ತಿ ಮೃತಪಟ್ಟಿದ್ರೆ ಅಥವಾ ಆ ಹೆಣ್ಮಗಳು ಮೃತಪಟ್ಟಿದ್ರೆ ಮಾತ್ರ ಗೊತ್ತಾಗುತ್ತೆ. ಏನಾದರೂ ಕತ್ತು ಹೆಸುಗಿನೋ ಅಥವಾ ಇನ್ನೇನೋ ಮಾಡಿ ಆ ಒಂದು ಬಾಡಿಯನ್ನು ಏನಾದರೂ ಕೊಲೆ ಮಾಡಿದರೆ ಅದು ಗೊತ್ತ ಆಗೋದಿಲ್ಲ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತು ಬರೀ ಮೂಳೆಗಳಿಂದ ಆ ದೇಹದ ಮೇಲೆ ಅತ್ಯಾಚಾರ ನಡೆದಿದೆಯೋ ನಡೆದಿಲ್ವೋ ಅಂತ ಕಂಡು ಹಿಡಿಯೋದು ಕೂಡ ಬಹಳ ಕಷ್ಟ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾರೆ. ಈಗ ಮತ್ತೊಂದು ಹೊಸವಾದ ಹುಟ್ಟಿಕೊಂಡಿದೆ. ಏನು ಆ ಹೊಸವಾ ಹೊಸದಾಗಿರುವಂತಹ ವಾದ ಅಂದರೆ, Dharmasthala ದಲ್ಲಿ ಅಂದರೆ ಈ ಒಂದು ಶ್ರದ್ಧಾ ಕೇಂದ್ರದಲ್ಲಿ ಸತ್ತರೆ ನಮಗೆ ಪುಣ್ಯ ಬರುತ್ತೆ ಅಂತ ಆತ್ಮಹತ್ಯೆ ಮಾಡಿಕೊಂಡಿರುವಂಥವರ ಶವಗಳನ್ನು ಅಲ್ಲಿ ಹೂಳಲಾಗಿದೆ. ಎರಡು ಸಾವಿರದ ಮೂರರಲ್ಲಿ Dharmasthala ಗ್ರಾಮಕ್ಕೆ ಸ್ಮಶಾನ ಬಂತು. ಅಲ್ಲಿಯವರೆಗೂ ಸ್ಮಶಾನ ಇರಲಿಲ್ಲ. ಹಾಗಾಗಿ ಪೊಲೀಸರ ಸಮ್ಮುಖದಲ್ಲಿಯೇ, ಪಂಚಾಯಿತಿಯ ಸಮ್ಮುಖದಲ್ಲಿಯೇ ಅಲ್ಲಿ ಅದನ್ನು ಹೂಳಲಾಗಿದೆ ಅನ್ನುವಂತಹ ಒಂದು ಹೊಸ ವಾದವೂ ಕೂಡ ಹುಟ್ಟಿಕೊಂಡಿದೆ. ಇಲ್ಲಿ ಪ್ರಮುಖವಾಗಿರುವಂತಹ ಮತ್ತೊಂದು ಟ್ವಿಸ್ಟ್ ಏನು ಅಂದರೆ, ಈ ವ್ಯಕ್ತಿ ಎರಡು ಸಾವಿರದ ಮೂರರ ನಂತರ ಒಂದು ಪುಟ್ಟ ಮಗುವಿನ ದೇಹ, ಅಂದರೆ ಹನ್ನೆರಡರಿಂದ ಹದಿನೈದು ವರ್ಷದ ಹುಡುಗಿಯ ಒಂದು ಮಗುವಿನ ದೇಹವನ್ನು ನಾನು ಹೂತಾಕಿದ್ದೇನೆ ಅಂತ ಹೇಳಿದ್ದಾನೆ. ಸೊ ಎರಡು ಸಾವಿರದ ಮೂರರಲ್ಲಿ ಅಲ್ಲಿ ಸ್ಮಶಾನ ಬಂತು. ಸ್ಮಶಾನ ಬಂದ ನಂತರವೂ ಕೂಡ ಈ ರೀತಿಯಾಗಿ ಕಾಡಿನಲ್ಲಿ ಒಂದು ದೇಹವನ್ನು ಹೂತಾಕಿದ್ದಾರೆ ಅಂದರೆ ಅದು ಯಾಕೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅಲ್ಲಿಂದ ತನಿಖೆ ಶುರುವಾಗುತ್ತೆ. ಜೊತೆಗೆ ಈಗ Ananya Bhat ಅನ್ನುವಂತಹ ಒಂದು ಯುವತಿಯ ತಾಯಿ ಏನು ಬಂದಿದ್ದಾರಲ್ಲ, ಅದೇ ರೀತಿಯಾಗಿ ಬೇರೆ ಬೇರೆ ದೂರುಗಳು ಬಂದರೆ ಮಾತ್ರ ಈ ಒಂದು ಕೇಸ್ ಜೀವಂತವಾಗಿರುತ್ತೆ. ಗೆಳೆಯರೆ, ಇಲ್ಲಿ ಹೋರಾಟಗಾರರು ಬಹಳ ಖುಷಿ ಪಡುವಂತಹ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ಒಂದು ವೇಳೆ ಒಡನಾಡಿ ಸಂಸ್ಥೆಯವರು ಹೇಳಿದ ಹಾಗೆ ಅವರು ಆರೋಪಿತರು ಅಥವಾ ಜನರು ಏನೋ ಆರೋಪವನ್ನು ಮಾಡ್ತಾ ಇದ್ದಾರಲ್ಲ, ಯಾರ ಮೇಲೆ ಬೊಟ್ಟು ಮಾಡ್ತಾ ಇದ್ದಾರಲ್ಲ, ಸೊ ಅವರೇ ಕಳುಹಿಸಿದ ಸಾಕ್ಷಿಯಾಗಿದ್ದರೆ ಇಡೀ ಕೇಸ್ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗುತ್ತೆ. ಗೆಳೆಯರೆ, ಈ ಒಂದು ಕೇಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.